Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ person current true deep feelings ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಆಗಸ್ಟ್ 2 ಎಗೇನ್ ಈ ಒಂದು ರೀಡಿಂಗ್ ನಿಮ್ಗೆ ಯಾವಾಗ ಸಿಗುತ್ತೋ I don't know, but still August 2ನೇ ತಾರೀಕು ಇನ್ನೊಂದು ಪಾಡ್ಕಾಸ್ಟ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಅದನ್ನು ವಾಚ್ ಮಾಡಿ. ನಾನು ಅದನ್ನು ಶೇರ್ ಸಹ ಮಾಡಿದ್ದೀನಿ, ಲಿಂಕಲ್ಲಿ ಲಿಂಕ್ ಸಹ ಶೇರ್ ಮಾಡಿದ್ದೀನಿ. ಈ ಡಿಸ್ಕ್ರಿಪ್ಷನಲ್ಲೂ ನಾನು ಶೇರ್ ಮಾಡ್ತೀನಿ ಆ ಒಂದು ಹೊಸ podcast link. And channel name ಬಂದು ಸೆಲೆಬ್ರಿಟಿ ಪಾಡ್ಕಾಸ್ಟ್ ಅನ್ನುವಂಥದ್ದು ಚಾನಲ್ ನೇಮ್. ದಯವಿಟ್ಟು ವಾಚ್ ಮಾಡಿ. ಅದರಲ್ಲಿ ಪಾಸ್ಟ್ ಲೈಫ್ ಬಗ್ಗೆ, ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ, ಇದೆಲ್ಲದರ ಟಾಪಿಕ್ ಬಗ್ಗೆ ಡಿಸ್ಕಸ್ ಆಗಿದೆ. ಮೈಟ್ ಬಿ ನಿಮಗೆ ಹೆಲ್ಪ್ ಆಗಬಹುದು. Without wasting any time, let start. ನಿಮ್ಮ person real true deep feelings. ಹಾಗೆಯೇ ಶ್ರಾವಣ ಶುಕ್ರವಾರ ಪೂಜೆ ಬುಕ್ ಮಾಡೋದಿದ್ರೆ ಬುಕ್ ಮಾಡಬಹುದು. 5ನೇ ತಾರೀಕು ಆಗಸ್ಟ್ ಮಾಡ್ತೀನಿ ಪೂಜೆ, ಶಿವನ ಪೂಜೆ. ಬುಕ್ ಮಾಡೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಅಲ್ಲಿಗೆ ಮೆಸೇಜ್ ಮಾಡ್ಬೋದು. And this is my WhatsApp number, ಇಲ್ಲಿಗೂ ಮೆಸೇಜ್ ಮಾಡಿ ನೀವು ಶಿವನ ಪೂಜೆನ ಬುಕ್ ಮಾಡ್ಬೋದು. ಸೊ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ಹೇಳುವಾಗ, ನಿಮ್ಮ ಮತ್ತು ಅವರ ಮಧ್ಯೆ ಆದಂತಹ ಮಾತಿನ ವಾದ ಅಥವಾ ಮಾತಿನ ಚಕಮಕಿ ಅನ್ಬೋದು, ಇದರಿಂದ ಆ ವ್ಯಕ್ತಿ ಸಂಪೂರ್ಣವಾಗಿ ಹರ್ಟ್ ಆಗಿದ್ದಾರೆ. ಜೊತೆಗೆ ನಿಮಗೂ ಅನ್ನಿಸ್ತಾ ಇದೆ, ನಾನು ಮಾಡಿದ ತಪ್ಪಲ್ಲ, ಅವರ ಒಂದು ಬಿಹೇವಿಯರ್ ನನಗೆ ಈ ಥರ ಮಾತಾಡೋಗೆ ಮಾಡಿದೆ ಅನ್ನುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಈ ಪ್ರೀತಿ ತುಂಬ ಕಷ್ಟ ಆಗ್ತಿದೆ ನನಗೆ, ಯಾಕೆ ಈ ಥರ ಈ ವ್ಯಕ್ತಿ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದನ್ನು ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ನಿಮ್ಮ ವ್ಯಕ್ತಿ ಇತ್ತೀಚೆಗೆ ವಿಷಯಗಳನ್ನು ಮುಚ್ಚಿಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಜೊತೆಗೆ ಈ ವ್ಯಕ್ತಿ ಪದೇ ಪದೇ ಹೇಳ್ತಾ ಇರುವಂಥದ್ದು, ನನಗೆ ಹರ್ಟ್ ಆಗಿದೆ, ನನಗೆ ಬೇಜಾರಾಗಿದೆ, I have some issue with personal life, professional life. But ನಿಮಗನ್ಸುವಂಥದ್ದು, ನಮ್ಮ ಪ್ರೀತಿ ಶುರುವಾದಾಗ ಅಥವಾ ನಾವಿಬ್ಬರು ಪ್ರೀತಿ ಅನ್ನುವಂತಹ ಈ ಕಮಿಟ್ಮೆಂಟ್ಗೆ ಬಂದಾಗ ನನ್ನ ಹತ್ರ ಇರುವಂಥ ಪ್ರಾಬ್ಲಮ್ಸ್ ಇವ್ರ ಹತ್ರ ಹೇಳ್ಕೊತಿದ್ದೆ, ಇವ್ರ ಹತ್ರ ಇರೋ ಪ್ರಾಬ್ಲಮ್ಸ್ ನನ್ನ ಹತ್ರ ಶೇರ್ ಮಾಡ್ತಾಯಿದ್ರು. ಇಬ್ಬರು ಒಂದು ರೀತಿ ಅದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೋತಾ ಇದ್ವಿ. ಈಗ ಯಾಕೆ ಇವರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಆ ವ್ಯಕ್ತಿ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ಈ ರೀತಿ ಅಂದರೆ 2024ರಲ್ಲಿ ನಾವು ಹೀಗೆ ಮಾಡೋಣ, 2024ರಲ್ಲಿ ಹೀಗಿರೋಣ ಅಂತ. ಬಟ್ ಇತ್ತೀಚೆಗೆ ಅವರು ಅದನ್ನು ಫಾಲೋ ಮಾಡ್ತಾ ಇಲ್ಲ. ಹೀಗಾಗಿ 2025ಗೆ ಮದುವೆ ಅಥವಾ ಕಮಿಟ್ಮೆಂಟ್ ಬಗ್ಗೆ ನಿಮಗೆ ಭಯ ಆಗಿದೆ. ನಿಮ್ಮ ಪೇರೆಂಟ್ಸ್ ಅಥವಾ ಅವ್ರ ಪೇರೆಂಟ್ಸ್ ಯಾರಿಗೋ ಈ ವಿಷಯ ಗೊತ್ತಾಗಿದೆ, ಇದರಿಂದನೂ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ನಿಮಗೆ ಕೆಲವೊಂದು ಕ್ಯಾನ್ಸಲ್ ಮಾಡೋಕ್ಕಾಗ್ತಿಲ್ಲ, but still you are facing. ಮನೆಯಲ್ಲಿ ಒಪ್ಪಿದ್ದಂಥ ಸಂಬಂಧ ಇದ್ದರೆ ನಿಮ್ಮಿಬ್ಬರ ಮಧ್ಯನೇ ಇವಾಗ ಮನಸ್ತಾಪ, ಕಮ್ಯುನಿಕೇಷನ್ ಕಮ್ಮಿ ಆಗಿದೆ. Letter S, A, R, P, K, H, Y letter apt ಆಗಿದೆ, ಪಿ ಮತ್ತು ಎಲ್ ಸಹ ಇದೆ. ಈ ಆಲ್ಫಾಬೆಟ್ಸ್ ನಿಮ್ಮ ಪರ್ಸನ್ ಹೆಸರ ಫಸ್ಟ್ ಲೆಟರಲ್ಲಿ ಅಥವಾ ನಿಮ್ಮ ಹೆಸರಲ್ಲೂ ಬರ್ತಿರಬಹುದು. ಸಿಂಹರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಮೀನರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ, ವೃಷಭ ರಾಶಿ. ನಿಮ್ಮ ಪಾಕೆಟ್ ಅಥವಾ ನಿಮ್ಮ ಪರ್ಸಲ್ಲಿ ಒಂದು ಚಿಕ್ಕ ಡೈರಿ ಅಥವಾ ಒಂದು ವಿಸಿಟಿಂಗ್ ಕಾರ್ಡ್ ಇರಬಹುದು. ಅದರಲ್ಲಿ ನಿಮ್ಮ ಪರ್ಸನ್ ಆಲ್ಟರ್ನೇಟಿವ್ ನಂಬರ್ ಅಥವಾ ಅಡ್ರೆಸ್ನ ನೀವು ಬರೆದಿಟ್ಟಿದ್ದೀರಾ. ಬಟ್ ಈಗ ಯಾಕೋ ಅನ್ನಿಸ್ತಾ ಇದೆ ಅದು ನನಗೆ ಯೂಸ್ ಆಗ್ತಾ ಇಲ್ಲ, because ಈ ವ್ಯಕ್ತಿನೇ ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಕಮ್ಯುನಿಕೇಷನ್ ಮಾಡ್ತಿಲ್ಲ, ಇನ್ನು ಬೇರೆ ನಂಬರ್ ಅಥವಾ ಬೇರೆಯ ಕಾರ್ಡ್ ನನಗೆ ಯೂಸ್ ಆಗೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ನೀವು ಇತ್ತೀಚೆಗೆ ಹೊಸ ಬಿಸ್ನೆಸ್ ಶುರು ಮಾಡಿರಬಹುದು, ಅದಕ್ಕೆ ನಿಮ್ಮ ವ್ಯಕ್ತಿ ಸಂಪೂರ್ಣ ಸಪೋರ್ಟ್ ಮಾಡಿರುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಪರ್ಸನ್ ಮತ್ತು ನೀವು ಸೇರಿ ಯಾವುದಾದ್ರೂ ಬಿಸ್ನೆಸ್ನ ಶುರು ಮಾಡಬೇಕನ್ನೋದನ್ನು ಸಹ ಯೋಚನೆ ಮಾಡ್ತಿದ್ದೀರ. ಈ ವ್ಯಕ್ತಿಗೆ ಸಾಕಷ್ಟು ಹಣಕಾಸಿನ ಸಮಸ್ಯೆ ಇದೆ. ಇದರ ಮಧ್ಯ ಅವ್ರು ಹೇಳುವಂಥದ್ದು, ಹಗಲು ರಾತ್ರಿ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿದಾಗೆಲ್ಲ ನನಗೆ ಭಯ ಆಗತ್ತೆ. ಒಂದು ಸತಿ ನೀನು ಬಿಹೇವ್ ಮಾಡೋ ರೀತಿ ಹೇಗಿರುತ್ತೆ ಅಂದರೆ ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನೋಡ್ತಾ ಇರ್ತೀಯಾ, ಇದು ನನಗೆ ಅವಾಗವಾಗ ಬೇಜಾರು ಮಾಡಿಸುವಂಥ ವಿಷಯ ಅಂತ ಅವರು ಯೋಚನೆ ಮಾಡ್ತಿರುವಂಥದ್ದು. ಅವರ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಸೇರಿ ಮುಂದಿನ ದಿನಗಳಲ್ಲಿ ಅಂದರೆ ವೀಕೆಂಡ್ಸಲ್ಲಿ ಅವರು ಫ್ಯಾಮಿಲಿ ಟ್ರಿಪ್ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ವಿಸಿಟ್ ಮಾಡುವಂಥದ್ದಿದೆ. ಎಗೇನ್ ನೀವು ಸಹ ಆ ಪ್ಲ್ಯಾನ್ನ ಮಾಡಿದ್ದೀರಾ. ಇನ್ ಆಗಸ್ಟ್ ನೀವು ಮತ್ತು ನಿಮ್ಮ ಪರ್ಸನ್ ಎಲ್ಲಾದರೂ ಟ್ರಿಪ್ ಅಥವಾ ಟ್ರಾವೆಲ್ ಮಾಡಬೇಕು ಅನ್ನೋದನ್ನು ಸಹ ಯೋಚನೆ ಮಾಡಿದ್ದೀರ.
ಮುಂಚೆ ಕಾಫಿ, ಟೀ ಅಥವಾ ಸಮ್ ಸ್ಮಾಲ್ ಮೀಟಿಂಗ್ಸ್ಗೆ ನೀವು ತುಂಬ ಮೀಟ್ ಆಗ್ತಿದ್ರಿ. ಇತ್ತೀಚೆಗೆ ಆ ಒಂದು ಸ್ಮಾಲ್ ಮೀಟಿಂಗ್ ಸಹ ಈ ವ್ಯಕ್ತಿ ಅವಾಯ್ಡ್ ಮಾಡ್ತಾ ಇದ್ದಾರೆ. ಹೇಳೋವಂಥದ್ದು, ನನಗೆ ಟೈಮ್ ಸಿಗ್ತಾ ಇಲ್ಲ ಅಥವಾ ಅದನ್ನು ನಾನು ಪ್ಲ್ಯಾನ್ ಮಾಡೋಕ್ಕಾಗ್ತಿಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನುವಂಥದ್ದು. ಬಟರ್ಫ್ಲೈ ನನಗಿಲ್ಲಿ ಚಾನಲ್ ಆಗಿರುವಂಥದ್ದು. ಬಟರ್ಫ್ಲೈ ಅಗೇನ್ ನಿಮ್ಮ ಪ್ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಮಾತಾಡುತ್ತೆ. ನಿಮ್ಮ ಪ್ರೀತಿಯಲ್ಲಿ ಹೊಸ ಬದಲಾವಣೆಗಳನ್ನು ತರ್ತಿದೆ ಅನ್ನೋದನ್ನು ಸಹ ಚಾನಲ್ ಆಗ್ತಾ ಇದೆ. 222, 777, 888 ಏಂಜಲ್ ನಂಬರ್ ನಿಮಗೆ ಕಾಣಿಸ್ತಾ ಇರಬಹುದು. ನಿಮ್ಮ ಪ್ರೀತಿಯಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಮೆಸೇಜ್ ಚಾನಲ್ ಆಗ್ತಿದೆ ಫ್ರಮ್ ಏಂಜಲ್ಸ್. ಈ ಪ್ರೀತಿಗೋಸ್ಕರ ಕೆಲವೊಬ್ಬರು ದೇವಸ್ಥಾನಗಳಲ್ಲಿ ಯಾವುದಾದ್ರೂ ಪೂಜೆ ಅಥವಾ ರಿಚುವಲ್ನ ಫಾಲೋ ಮಾಡ್ತಾ ಇದ್ದೀರಾ ಈ ವ್ಯಕ್ತಿಯ ಕಮಿಟ್ಮೆಂಟ್ಗಾಗಿ. ನಿಮ್ಮಿಬ್ಬರ ಮದುವೆ ಅಥವಾ ಎಂಗೇಜ್ಮೆಂಟ್ ಆಗಬೇಕು, ನೀವಿಬ್ಬರು ಒಂದಾಗಬೇಕು ಅನ್ನೋ ಕಾರಣಕ್ಕೆ. ಇನ್ನು ಕೆಲವೊಬ್ಬರು may be no contact situation ಇರೋದ್ರಿಂದನೇ ಯಾವುದಾದ್ರೂ ಸ್ವಿಚ್ ವರ್ಡ್ ಹೇಳುವಂಥದ್ದು, ಚಾಂಟಿಂಗ್ ಮಾಡುವಂಥದ್ದನ್ನು ಮಾಡ್ತಾ ಇದ್ದೀರಾ. ಮೇ ಬಿ ಇಲ್ಲಿ ಕೆಲವೊಬ್ಬರಿಗೆ ಮಾತ್ರ ಅವರು ಸ್ಟೂಡೆಂಟ್ ಲೈಫ್ನ ಈಗಷ್ಟೇ ಮುಗಿಸಿದ್ದಾರೆ ಅಥವಾ ಸ್ಟೂಡೆಂಟ್ ಇರಬಹುದು. ಅವರು ನಿಮ್ಮ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ. ಇದಕ್ಕೆ ಥರ್ಡ್ ಪಾರ್ಟಿ ಕಾರಣ ಇರಬಹುದು. ಅವ್ರ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯವರು ನಿಮ್ಮ ಬಗ್ಗೆ ಕೆಲವೊಂದು ನೆಗೆಟಿವ್ ವಿಷಯಗಳನ್ನು ಅವ್ರಿಗೆ ಹೇಳಿರೋದ್ರಿಂದ ಆ ವ್ಯಕ್ತಿ ತುಂಬ ಅವಾಯ್ಡ್ ಮಾಡ್ತಿದ್ದಾರೆ ನಿಮ್ಮ ಹತ್ರ ಮಾತಾಡೋದನ್ನು. ಒಂದು ಸತಿ ನಿಮ್ಗೆ ಅನಿಸುತ್ತೆ, ನಾನು ತುಂಬ ಟೈಮ್ ತೊಗೊಂಡೆ ಈ ಪ್ರೀತಿನ ಒಪ್ಕೊಳ್ಳೋಕ್ಕೆ, ಈ ಪ್ರೀತಿನ ಒಪ್ಕೊಂಡ್ಮೇಲೆ ಇವರು ನನ್ನ ಜೊತೆಗೆ ಟೈಮ್ ಕೊಡ್ತಿಲ್ಲ ಅಥವಾ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ. ಯಾವ ಟೈಮ್, ಯಾವ ಪ್ರೀತಿ, ಯಾವ ಒಂದು ಕನೆಕ್ಷನ್ಗಾಗಿ ನಾನು ತುಂಬ ವೆಯ್ಟ್ ಮಾಡಿದ್ನು, ತುಂಬ ಕಾದಿದ್ನೋ, ಆ ವ್ಯಕ್ತಿನೇ ನನ್ನ ಇವಾಗ ಅವಾಯ್ಡ್ ಮಾಡ್ತಿರುವಂಥದ್ದು ಯಾಕೆ ಅನ್ನೋದು ನಿಮಗೆ ಕಾಡ್ತಿರುವಂಥ ಪ್ರಶ್ನೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಈ ವ್ಯಕ್ತಿ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿ ತಗೊಳ್ಳುವಂಥದ್ದು, ನಿನಗೆಲ್ಲ ಗೊತ್ತಿದೆ ನಾನು ಹೇಗೆ ಅನ್ನೋದು, ನಿನಗೆ ಅರ್ಥ ಮಾಡಿಸ್ಬೇಕಾಗಿಲ್ಲ, ನೀನೇ ಅರ್ಥ ಮಾಡ್ಕೋಬೇಕು ನನ್ನ ಸಿಚುವೇಶನ್ನ, ನಾನು ಅಂದರೆ ಈ ಜಾಗದಲ್ಲಿದ್ದೆ ಅದಕ್ಕೆ ಫೋನ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಅಥವಾ ನಾನು ಮನೇಲಿದ್ದೆ, ಸೈಲೆಂಟಲ್ಲಿದ್ದೆ, ಸೈಲೆಂಟಲ್ಲಿ ಫೋನ್ ಇತ್ತು, ಈ ರೀತಿಯಾಗಿ ಅವ್ರ ಕಾರಣಗಳನ್ನು ಹೇಳ್ತಾರೆ. ಒಂದು ಸತಿ ನಿಮಗೆ ಇದು ಮೇಲ್ನೋಟಕ್ಕೆ ಹ್ಞೂ ಅಂತ ಅಂದ್ರೂ ನಿಮಗೆ ಗೊತ್ತಾಗ್ತಾ ಇರುತ್ತೆ, ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇರುತ್ತೆ, ಈ ವ್ಯಕ್ತಿ ಏನೋ ಹೈಡ್ ಮಾಡ್ತಿದ್ದಾರೆ ನನ್ನ ಹತ್ರ, ಮುಂಚೆ ಹೀಗಿರಲಿಲ್ಲ ಅನ್ನೋಂಥದ್ದು. ಮೇ ಬಿ ನೀವು ಯಾವುದಾದ್ರೂ ಗೋಲ್ಡ್ ಅಥವಾ ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡಿರಬಹುದು. ಮುಂದಿನ ದಿನಗಳಲ್ಲಿ ಗೋಲ್ಡ್ ಅಥವಾ ಸಿಲ್ವರ್ನ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದೆ. ಮೇ ಬಿ ಆ ವ್ಯಕ್ತಿ ಹೇಳಿರಬಹುದು ನಿಮಗೆ ಗಿಫ್ಟ್ ಕೊಡ್ತೀನಿ ಅಂತಲೂ. ನೀವಿಬ್ಬರೂ ಸಹ ಗೋಲ್ಡ್ ಅಥವಾ ಸಿಲ್ವರ್ ತೊಗೋಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ತಿದ್ದೀರಾ.
ಇನ್ನು ಕೆಲವೊಂದು ಕೇಸಲ್ಲಿ ಸಾರಿ, ಆ ಒಂದು ವ್ಯಕ್ತಿ ನಿಮಗೆ ಸಾರಿ ಗಿಫ್ಟಾಗಿ ಕೊಡುವಂಥದ್ದಿದೆ ಅಥವಾ ನೀವು ಅವರಿಗೆ ಕೊಡುವಂಥದ್ದಿದೆ. ಮೇಲ್ ಫೀಮೇಲ್ ಎರಡೂ ಎನರ್ಜಿ ಇರೋದ್ರಿಂದ ಹೇಳ್ತಿದ್ದೀನಿ. ನಿಮ್ಮ ಫ್ಯಾಮಿಲಿಗೆ ಕೆಲವೊಂದು ವಿಷಯದಲ್ಲಿ ಆ ವ್ಯಕ್ತಿ ಸಂಪೂರ್ಣವಾಗಿ ಹೆಲ್ಪ್ ಮಾಡಿರೋವಂಥದ್ದಿದೆ. ಹಾಗೆಯೇ ಆ ವ್ಯಕ್ತಿ ಆ ಒಂದು ಸ್ಥಿತಿ ಈಗೇನಿದೆಯೋ ಆ ಸ್ಥಿತಿಗೆ ಸಂಪೂರ್ಣವಾಗಿ ನೀವು ಸಪೋರ್ಟ್ ಮಾಡಿದ್ರಿ. ಬದಲಿಗೆ ಈಗ ಅನ್ನಿಸ್ತಾ ಇದೆ, ಆ ವ್ಯಕ್ತಿ ಹೇಳುವಂಥದ್ದು, ಹಣದ ವಿಷಯಕ್ಕಾಗಿ ನೀನು ಈ ರೀತಿ ನನ್ನ ವಾದ ಮಾಡ್ತಿದ್ಯಾ ಅಥವಾ ನನ್ನ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಇದು ನಿಮ್ಗೊಂದು ರೀತಿ ಹರ್ಟ್ ಆಗ್ತಿದೆ. ನೀವು ಹೆಲ್ಪ್ ಅಂತ ಮಾಡಿರೋ ವಿಷಯದಲ್ಲಿ ಇವರು ಈ ರೀತಿ ಜಡ್ಜ್ ಮಾಡ್ತಿರೋದು ನಿಮಗೊಂದು ರೀತಿ ಅನ್ಈಸಿ ಅಂತ ಅನ್ನಿಸ್ತಾ ಇದೆ, ಬೇಜಾರು ಸಹ ಆಗ್ತಾ ಇದೆ. ಕೆಲವೊಂದು ವಿಷಯನ ಅವ್ರ ಹತ್ರ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಕ್ಕಾಗ್ತಿಲ್ಲ. ಬದಲಿಗೆ ಅವ್ರು ನಿಮಗೆ ಪದೇ ಪದೇ ಹೇಳ್ತಾ ಇರೋವಂಥದ್ದು, ನೀನು ಹೇಳಿದ್ದನ್ನೇ ಹೇಳ್ತೀಯಾ ಅಥವಾ ನನ್ನ ಬಗ್ಗೆನೇ ನೀನು ನೆಗೆಟಿವ್ ಆಗಿ ಹೇಳ್ತೀಯಾ, ಆ್ಯಂಡ್ ಫ್ಯೂಚರ್ ಬಗ್ಗೆ ತುಂಬ ನನ್ನ ಹೆದರಿಸ್ತೀಯ ನೀನು, ನಾನು ಆ ರೀತಿ ಇಲ್ಲ ಅನ್ನೋದನ್ನು ಆ ವ್ಯಕ್ತಿ ಹೇಳ್ತಿರೋವಂಥದ್ದು. ಮೇ ಬಿ ಆ ವ್ಯಕ್ತಿಗೆ ಈಗ I infection ಅಥವಾ ಸಮ್ ಕೋಲ್ಡ್ ಕಾಫ್ ಆ ರೀತಿ ಆಗಿರುವಂಥದ್ದಿದೆ. ಅವರು ಹ್ಯಾಂಕಿ ಕರ್ಚಿಪ್ನ ತುಂಬ ಯೂಸ್ ಮಾಡ್ತಿದ್ದಾರೆ. ಮೇ ಬಿ ಸೀನೋವಾಗಿರಬಹುದು ಅಥವಾ ಅವ್ರ I infection, ಅಥವಾ ಮೇ ಬಿ ಅವರು ಡ್ರೈವಿಂಗ್ ಮಾಡುವಾಗ ಸನ್ ಗ್ಲಾಸ್ ಅಥವಾ ಇದನ್ನು ವೇರ್ ಮಾಡದೆ ಅಲ್ಲಿ ಧೂಳು ಹೋಗೋ, because ಆ ಒಂದು ರುಮಾಲ್ ಅಥವಾ ಒಂದು ಕರ್ಚಿಪ್ನ ಪದೇ ಪದೇ ಬಳಸ್ತಾ ಇರೋವಂಥದ್ದು ಇದೆ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಮೇ ಬಿ ಸಮ್ ಇನ್ಫೆಕ್ಷನ್ ಆಗಿರಬಹುದು ಅಂತಲೂ ಅನ್ನಿಸ್ತಾ ಇದೆ. ಇದು ಕೆಲವೊಬ್ಬರಿಗೆ, ಎಲ್ಲರಿಗೂ ಅಲ್ಲ, ಅವರಿಗೆ ಅಥವಾ ನಿಮಗೆ ಇಬ್ಬರಲ್ಲೊಬ್ಬರಿಗೆ ಅಲರ್ಜಿಟಿಕ್ ಟೈಪ್ ಆಗಿರುವಂಥದ್ದು ಇದೆ. So take care of health ಅಂತ ಅಂತೀನಿ. ಆಮೇಲೆ ಆ ವ್ಯಕ್ತಿ ಹೇಳುವಂಥದ್ದು, ನನ್ನ ಹತ್ರ ನೀನು ಫೋಟೋ ಇಲ್ದಲೇ ಇರಬಹುದು, ಬಟ್ ನನ್ನ ಮನಸ್ಸಲ್ಲಿ ನೀನಿದೀಯಾ, ಯಾವಾಗಲೂ ನಾನು ನೆನಪಿಸ್ಕೊಳ್ತೀನಿ, ಮಲಗೋದಕ್ಕಿಂತ ಮುಂಚೆ ನಿಂಗೆ ಗುಡ್ ನೈಟ್ ಹೇಳ್ತೀನಿ, ಮೆಸೇಜಲ್ಲೂ ಹೇಳಿರ್ತೀನಿ, but still I miss you ಅಂತ ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.